ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂದುದ ನರಿದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಶರಣರಾದ ಜೇಡರ ದಾಸಿಮಯ್ಯನವರ ವಚನದ ಮೂಲಕ ಸರ್ವರಿಗೂ ವಚನ ಕಥಾ ಪ್ರಪಂಚಕ್ಕೆ ಶರಣು ಸ್ವಾಗತ. ಈ ವಚನಕ್ಕೊಂದು ಪೂರಕವಾದ ಕಥೆಯನ್ನ ಹೇಳ್ತೀರಾ?
ಜೇಡರ ದಾಸಿಮಯ್ಯ ಮತ್ತು ದುಗ್ಗಳೆ ಆದರ್ಶ ಶರಣ ದಂಪತಿಗಳು.
ಹೌದು.
ಈ ವಚನಕ್ಕೆ ಪೂರಕವಾಗಿ ಆ ಆದರ್ಶ ಶರಣ ದಂಪತಿಗಳ ಒಂದು ನೈಜ ದೃಷ್ಟಾಂತವನ್ನೇ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒಮ್ಮೆ ಇಬ್ಬರು ಯುವಕರಲ್ಲಿ ಸನ್ಯಾಸ ಹೆಚ್ಚೋ ಸಂಸಾರ ಹೆಚ್ಚೋ ಅಂತ ವಾದ ವಿವಾದ ಪ್ರಾರಂಭ ಆಗುತ್ತೆ. ಒಬ್ಬ ಯುವಕ ಸಂಸಾರ ಹೆಚ್ಚು ಅಂತ, ಮತ್ತೊಬ್ಬ ಯುವಕ ಸನ್ಯಾಸ ಹೆಚ್ಚು ಅಂತ. ಆಗ ಒಬ್ಬರು ಹಿರಿಯರ ಹತ್ರ ಹೋಗ್ತಾರೆ. ಆಗ ಅವರ ಹತ್ರ ಹೋಗಿ, ಹಿರಿಯರೇ, ನಾನು ಸಂಸಾರ ಹೆಚ್ಚು ಅಂತ ಇದ್ದೀನಿ, ಆದ್ರೆ ನನ್ನ ಮಿತ್ರ ಸನ್ಯಾಸ ಹೆಚ್ಚು ಅಂತ ಇದ್ದಾನೆ, ಯಾವುದು ಹೆಚ್ಚು ಅಂದಾಗ ಆಗ ಆ ಹಿರಿಯರು ಹೇಳ್ತಾರೆ, ಇದಕ್ಕೆ ಸರಿಯಾದ ಉತ್ತರವನ್ನ ಕೊಡೋರು ಜೇಡರ ದಾಸಿಮಯ್ಯ ಅಂತ ಇದ್ದಾರೆ. ಆ ಜೇಡರ ದಾಸಿಮಯ್ಯ ಅನ್ನೋ ಶರಣರ ಹತ್ತಿರ ಹೋದ್ರೆ ಅವರು ಇದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಇಬ್ಬರು ಯುವಕರು ಜೇಡರ ದಾಸಿಮಯ್ಯನವರ ಬಳಿಗೆ ಹೋಗ್ತಾರೆ. ಜೇಡರ ದಾಸಿಮಯ್ಯ ಹೊರಗಡೆ ಕುಳಿತಿರ್ತಾರೆ. ಹೊರಗಡೆ ಕುಳಿತಿದ್ದಾಗ ಆ ಯುವಕರು ಜೇಡರ ದಾಸಿಮಯ್ಯನವರಿಗೆ ಶರಣಾರ್ಥಿಗಳನ್ನ ಅರ್ಪಿಸ್ತಾರೆ. ಆಗ ಪ್ರತಿಯಾಗಿ ಜೇಡರ ದಾಸಿಮಯ್ಯನವರು ಆ ಯುವಕರಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾರೆ. ಆಗ ಯುವಕರು ಕೇಳ್ತಾರೆ ಜೇಡರ ದಾಸಿಮಯ್ಯನವರಿಗೆ, ಶರಣರೇ, ನಾನು ಸಂಸಾರ ಹೆಚ್ಚು ಅಂತ ಇದ್ದೀನಿ, ಅವನು ಸನ್ಯಾಸ ಹೆಚ್ಚು ಅಂತ ಇದ್ದಾನೆ, ಸಂಸಾರ ಹೆಚ್ಚು ಸನ್ಯಾಸ ಹೆಚ್ಚು ಅಂದಾಗ ಆಗ ಜೇಡರ ದಾಸಿಮಯ್ಯನವರು ಅವರಿಗೆ ಆದರ ಆತಿಥ್ಯವನ್ನ ಮಾಡಿ ಅವರನ್ನ ಒಂದು ನಿಮಿಷ ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂರಿಸ್ತಾರೆ. ಆಗ ಬೆಳಿಗ್ಗೆಯ ಸಮಯ, ಎಳೆ ಬಿಸಿಲು ಆಗ ತಾನೇ ಪ್ರಾರಂಭ ಆಗಿರುತ್ತೆ. ಜೇಡರ ದಾಸಿಮಯ್ಯನವರು ತಮ್ಮ ಪತ್ನಿಯಾದಂತಹ ದುಗ್ಗಳೆಗೆ, ಜೇಡರ ದಾಸಿಮಯ್ಯನವರ ಕಾಯಕ ನೂಲನ್ನ ನೇಯುವುದು. ಆ ನೂಲನ್ನ ನೇಯುವಂತಹ ಜೇಡರ ದಾಸಿಮಯ್ಯನವರು ಆ ಎಳೆ ಬಿಸಿಲಿನಲ್ಲಿ ತಮ್ಮ ಪತ್ನಿ ದುಗ್ಗಳೆಗೆ ದೀಪವನ್ನ ಹಚ್ಚಿ ತರಲು ಹೇಳ್ತಾರೆ. ಆಗ ದುಗ್ಗಳೆ ದೀಪವನ್ನ ಹಚ್ಚಿ ತಮ್ಮ ಪತಿಯ ಮುಂದೆ ತಂದು ಇಡ್ತಾರೆ. ತದನಂತರ ದುಗ್ಗಳೆ, ಯಾಕೋ ಬಿಸಿಲು ನೆತ್ತಿಗೇರ್ತಾ ಇದೆ, ನೆತ್ತಿ ಸುಡುತ್ತಾ ಇದೆ, ಅದರಿಂದ ಒಂದು ವಸ್ತ್ರವನ್ನ ತೆಗೆದುಕೊಂಡು ಬಾ ಅಂದಾಗ ಮರು ಮಾತನಾಡದೆ ಆ ದುಗ್ಗಳೆ ಒಂದು ವಸ್ತ್ರವನ್ನ ತೆಗೆದುಕೊಂಡು ಬಂದು ತಲೆಯ ಮೇಲೆ ಇಡ್ತಾರೆ. ತದನಂತರ ಅಂಬಲಿಯನ್ನ ಕುಡಿಯೋದಿಕ್ಕೆ ಹೋಗ್ತಾರೆ. ಆಗ ಪತ್ನಿಗೆ ಈ ತಂಗಳು ಅಂಬಲಿ ಸುಡ್ತಾ ಇದೆ, ಇದನ್ನ ಆರಿಸಿಕೊಡುವಂತ ಪತ್ನಿಯನ್ನ ಕೇಳಿದಾಗ ದುಗ್ಗಳೆ ಮರು ಮಾತನಾಡದೆ ಆ ಅಂಬಲಿಯನ್ನ ಹಾರಿಸಿ ಪತಿಗೆ ಕೊಡ್ತಾರೆ. ಆಗ ಕೊಟ್ಟಾಗ ಆ ಇಬ್ಬರು ಯುವಕರು ಅದನ್ನೇ ತದೇಕಚಿತ್ತದಿಂದ ನೋಡ್ತಾ ಇರ್ತಾರೆ. ಆಗ ಜೇಡರ ದಾಸಿಮಯ್ಯನವರು ಆ ಯುವಕರಿಗೆ ಕೇಳ್ತಾರೆ, ಈಗ ನೀವೇ ಹೇಳಿ, ಸಂಸಾರ ಹೆಚ್ಚೋ ಸನ್ಯಾಸ ಹೆಚ್ಚೋ ಅಂತ. ಆಗ ಯುವಕರು ಅಂತಾರೆ, ನಿಮ್ಮಂತಹ ಪತಿಗೆ ದುಗ್ಗಳೆಯಂತಹ ಪತ್ನಿ ಸಿಕ್ಕಿದರೆ ಸಂಸಾರನೇ ಹೆಚ್ಚು ಅನ್ನುವ ತೀರ್ಮಾನಕ್ಕೆ ಆ ಯುವಕರು ಬರ್ತಾರೆ. ಆದರೆ ಇಂದಿನ ದಿನಗಳಲ್ಲಿ ನಾವು ನೋಡ್ತಾ ಇರ್ತೇವೆ, ತಂದೆ ತಾಯಿಗಳನ್ನ ನೋಡಿಕೊಳ್ಳುವ ಪರಿಯೇ ಬೇರೆ, ತಮ್ಮ ಪತ್ನಿಯನ್ನ ನೋಡಿಕೊಳ್ಳುವ ಪರಿಯೇ ಬೇರೆ ಆಗಿರುತ್ತೆ. ಮೊನ್ನೆ ಒಂದು ದೃಶ್ಯವನ್ನ ನೋಡಿದೆ. ಆ ದೃಶ್ಯದಲ್ಲಿ ತಂದೆಗೆ ಕನ್ನಡಕ ಇಲ್ಲ, ಕನ್ನಡಕ ಹೊಡೆದು ಹೋಗಿದೆ, ಅದನ್ನ ಸರಿ ಮಾಡಿಸಿಕೊಂಡು ಬಾ ಅಂತ ಮಗನಿಗೆ ತಂದೆ ಹೇಳಿದ್ದಾರೆ. ಅದೇ ಸಂದರ್ಭದಲ್ಲಿ ಪತ್ನಿ ನನಗೆ ಮೇಕಪ್ ಸೆಟ್ ಮುಗಿದೋಗಿದೆ, ಆ ಮೇಕಪ್ ಸೆಟ್ ಅನ್ನ ತೆಗೆದುಕೊಂಡು ಬನ್ನಿ ಅಂತ ತನ್ನ ಗಂಡನಿಗೆ ಹೇಳ್ತಾಳೆ. ಆಗ ಸಾಯಂಕಾಲ ಮಗ ಬರ್ತಾನೆ, ನನ್ನ ಮಗ ಕನ್ನಡಕ ತರ್ತಾನೆ ಅಂತ ತಂದೆ ಕಾಯ್ದು ಕುಳಿತಿದ್ದಾರೆ. ಪತ್ನಿಯು ಕೂಡ ನನ್ನ ಗಂಡ ಮೇಕಪ್ ಸೆಟ್ ತರ್ತಾನೆ ಅಂತ ಕಾಯ್ದು ಕುಳಿತಿದ್ದಾಳೆ. ಸಂಜೆ ಬರ್ತಿದ್ದಂಗೆ ಮಗನನ್ನ ಎದುರು ನೋಡಿಕೊಂಡು, ಅಪ್ಪ ಕನ್ನಡಕವನ್ನ ತಂದ್ಯಾ ಅಂತ ಮಗನನ್ನ ಕೇಳಿದಾಗ, ಅಪ್ಪ ಇವತ್ತು ಕೆಲಸದ ಒತ್ತಡದಲ್ಲಿ ಮರೆತು ಬಿಟ್ಟೆ ಅಂತ ಹೇಳಿದಾಗ ತಂದೆಗೆ ನೋವಾಗುತ್ತೆ. ಅದೇ ಸಂದರ್ಭದಲ್ಲಿ ಹೆಂಡತಿ ನನ್ನ ಮೇಕಪ್ ಸೆಟ್ ತಂದ್ರ ಅಂದಾಗ ಆ ಮೇಕಪ್ ಸೆಟ್ ಅನ್ನ ಹೆಂಡತಿಗೆ ಕೊಡ್ತಾನೆ. ಇದನ್ನ ನೋಡಿದಾಗಂತೂ ತಂದೆಗೆ ಮತ್ತಷ್ಟು ನೋವಾಗುತ್ತೆ. ಅಂದ್ರೆ ಹೆಂಡತಿಗೆ ಕೊಟ್ಟಂತಹ ಪ್ರಾಧಾನ್ಯತೆಯನ್ನ ನನಗೆ ಕೊಡ್ಲಿಲ್ವಲ್ಲ ಅನ್ನೋ ಒಂದು ನೋವು ಕೂಡ ಅವರಿಗೆ ಉಂಟಾಗುತ್ತೆ. ಆದುದರಿಂದ ಪ್ರತಿಯೊಬ್ಬ ಯುವಕ ಯುವತಿ ತಿಳ್ಕೊಳ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ತಂದೆ ತಾಯಿಗಳಿಗೆ ಅಥವಾ ಮನೆಯಲ್ಲಿರುವಂತಹ ಅತ್ತೆ ಮಾವಂದಿರಿಗೆ ನಾವು ಮೊದಲ ಆದ್ಯತೆಯನ್ನ ಕೊಡಬೇಕಾಗತ್ತೆ. ಯಾಕಂದರೆ ಅವರು ವಯಸ್ಸಾದವರು, ವಯಸ್ಸಾದವರು ಬೇಗ ನೊಂದುಕೊಳ್ಳುತ್ತಾರೆ. ಆ ನೊಂದುಕೊಳ್ಳುವ ಮನಗಳಿಗೆ ನಾವು ನೋಯಿಸದೆ ನಾವು ಅವರಿಗೆ ಆಶ್ರಯವಾಗಬೇಕಾಗುತ್ತೆ ಅಂತ ಈ ಮೂಲಕ ಮನವಿ ಮಾಡಿಕೊಳ್ತಾ, ಈ ಸಂದರ್ಭದಲ್ಲಿ ನನಗೆ ಆದರ್ಶ ದಂಪತಿಗಳ ಒಂದು ಕವಿತೆ ನನಗೆ ನೆನಪಾಗುತ್ತೆ. ಅಜ್ಜನಿಗೆ 90 ವರ್ಷ, ಅಜ್ಜಿಗೆ 80 ವರ್ಷ. ಆ ಸಂದರ್ಭದಲ್ಲಿ ಅಜ್ಜಿ ಹೇಳುವಂತಹ ಒಂದು ಕವಿತೆ ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಅಂದ್ರೆ, ಆ ಒಂದು ಕವಿತೆಯನ್ನ ನೀವು ಹೇಳೋಕ್ಕಾಗುತ್ತಾ?
ಹಾಗೆ ಹೇಳ್ತೀನಿ. ಈ ದಾಂಪತ್ಯ ಯಾನದಲ್ಲಿ ಎನ್ನ ಕೈ ಪಿಡಿದವರು, ಹಿಡಿದ ಕೈ ಬಿಡದವರು ನೀವಲ್ಲವೇ ನನ್ನ ದೊರೆ ನೀವಲ್ಲವೇ. ಹಬ್ಬಗಳು ಬಂದಾಗ ಹೊಸ ಪಂಚೆ ನಿಮಗಿರಲಿ ಇರದಿರಲಿ, ನಾ ಹಳೆ ಸೀರೆ ಹುಟ್ಟಾಗ ಬಿಟ್ಟು ಬಿಡು ಎಂದವರು, ಸಾಕು ಬಿಡು ಎಂದವರು, ಹೊಸ ಸೀರೆ ಕೊಟ್ಟವರು, ಮಲ್ಲಿಗೆಯ ನಿತ್ತವರು, ನೀವಲ್ಲವೇ ನನ್ನ ದೊರೆ, ನೀವಲ್ಲವೇ. ಮತ್ತೆ ನಾ ತವರೂರು ಹೊರಟಾಗ ಬಾಗಿಲ ಬಳಿ ಬಂದವರು, ಬೇಗ ಬಾ ಎಂದವರು, ನೀವಲ್ಲವೇ ನನ್ನ ದೊರೆ, ನೀವಲ್ಲವೇ. ಮತ್ತೆ ಫೋನುಗಳ ಮಾಡುತ್ತ ಮನೆಯೊಳಗೆ ನೀನಿಲ್ಲ, ಬಳೆಗಳ ಸದ್ದಿಲ್ಲ, ಬಾಯಿಗೆ ರುಚಿಯಿಲ್ಲ, ಬೇಗ ಬರುವೆಯಲ್ಲ ಎಂದವರು, ನೀವಲ್ಲವೇ ನನ್ನ ದೊರೆ, ನೀವಲ್ಲವೇ.
ಆಹಾ, ಎಂತಹ ಹೃದಯಸ್ಪರ್ಶಿ ಮಾತು!
ಆಗ 90ರ ಅಜ್ಜ ಹೇಳ್ತಾರೆ,
ಬೇರಿಲ್ಲದೆ ಮರವೆಲ್ಲಿದೆ, ಮರವಿಲ್ಲದೆ ಹೂವೆಲ್ಲಿದೆ, ಹೂವಿಲ್ಲದೆ ಹಣ್ಣೆಲ್ಲಿದೆ, ನೀನಿಲ್ಲದ ಮನೆ ಯಾರಿಗೆ ಬೇಕಾಗಿದೆ?
ಎಂತಹ ಹೃದಯ ಸ್ಪರ್ಶಿ ಮಾತು!
ಮನೆಯೊಳಗೆ ಬಂದವಳೆ, ಮನೆಯಾಕೆ ಆದವಳೆ, ಮನದೊಳಗೆ ನಿಂದವಳೆ, ನೀನಲ್ಲವೇ ನನ್ನ ರಸಿ, ನೀನಲ್ಲವೇ. ಬಡತನವೋ ಸಿರಿತನವೋ, ಕಷ್ಟ ನಷ್ಟಗಳಲ್ಲಿ ಎನ್ನ ಜೊತೆ ಬಂದವಳು, ಜೊತೆಯಾಗಿ ನಿಂದವಳು, ನೀನಲ್ಲವೇ ನನ್ನ ರಸಿ, ನೀನಲ್ಲವೇ.
ಮತ್ತೆ 90ರ ಅಜ್ಜ ಹೇಳ್ತಾರೆ,
ವೃದ್ಧಾಪ್ಯ ಬಂದಾಗ, ಆರೋಗ್ಯ ಹೋದಾಗ, ಆದಾಯ ಇರದಾಗ, ಹಣವೆಲ್ಲ ಸವೆದಾಗ, ಬಂಧುಗಳು ಬರದಾಗ, ಮಕ್ಕಳು ಮರೆತಾಗ, ನಾ ಒಳಗೊಳಗೆ ಅತ್ತಾಗ, ಬಳಿ ಬಂದು ನಿಂದವಳು, ಮರುಗದಿರಿ ಅಂದವಳು, ಕಣ್ಣೀರ ತಡೆದವಳು, ಯಾರಿರಲಿ ಇರದಿರಲಿ ನಾನಿಲ್ಲವೇ ನಿಮ್ಮ ಜೊತೆ ಎಂದವಳು, ನೀನಲ್ಲವೇ ನನ್ನ ರಸಿ, ನೀನಲ್ಲವೇ. ಇದು ನಮ್ಮ ಭಾರತೀಯ ಸಂಸ್ಕೃತಿ.
ಬಂಧುಗಳೇ, ಈ ದಿನದ ಸಂಚಿಕೆಯಲ್ಲಿ ನಾವು ಎರಡು ರೀತಿಯ ಕಥೆಯನ್ನ ಆಲಿಸಿದ್ದೇವೆ. ಒಂದು ಜೇಡರ ದಾಸಿಮಯ್ಯ ದುಗ್ಗಳೆ ಆದರ್ಶ ದಂಪತಿಗಳ ಕತೆ, ಮತ್ತೊಂದು ಆಧುನಿಕ ಪ್ರಪಂಚದಲ್ಲಿ ಕೆಲವು ಪತ್ನಿಯರು ನಡೆದುಕೊಳ್ಳುವಂತಹ ವರ್ತನೆ. ನಾವು ಪಾಲಿಸಬೇಕಾದದ್ದು 12ನೇ ಶತಮಾನದ ಶರಣರಾದ ಜೇಡರ ದಾಸಿಮಯ್ಯ ಹಾಗೂ ಶರಣೆ ದುಗ್ಗಳೆಯ ದಾಂಪತ್ಯ ಜೀವನ ನಮಗೆಲ್ಲರಿಗೂ ಆದರ್ಶಪ್ರಾಯವಾಗಬೇಕು. ಅವರಂತೆ ನಾವು ನಡೆದು ಆದರ್ಶ ದಂಪತಿಗಳಾಗಬೇಕು ಎಂದು ಈ ಮೂಲಕ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮತ್ತೊಂದು ವಿಶಿಷ್ಟ ಮತ್ತು ವಿಭಿನ್ನ ಕತೆ ಮತ್ತು ವಚನದೊಂದಿಗೆ ಭೇಟಿಯಾಗೋಣ. ಸರ್ವರಿಗೂ ಶರಣಾರ್ಥಿಗಳು.
ಬಸವರಾತ್ರಿ.